ಏನು ಡೈಲಿ ಒಂದೂವರೆ ಎರಡು ಸಾವಿರ ರೂಪಾಯಿ ಬರ್ಬೋದು ಸರ್ ಡೈಲಿ.
ಹಾ, ನಿಮ್ದು ಪೆಟ್ರೋಲ್ ಖರ್ಚು ಪರಿಚಯ ಮಾಡ್ಕೊಳ್ಳಿ ಮೊದಲು.
ಹಾಂ ಹೇಳಿ ಸರ್.
ನಿಮ್ಮ ಹೆಸರು, ಊರು?
ನಮ್ಮ ಹೆಸರು ಶ್ರೀನಿವಾಸ್ ಅಂತ. ನಾವಿಲ್ಲೇ ಹಿರಿಯೂರು ತಾಲೂಕು ವಿವಿಪುರ, ಅಮ್ನೆಟ್ಟಿ ಅಂತ ಗ್ರಾಮ, ಮ್ಯಾಕೆನಹಳ್ಳಿ, ಸರ್ವೆ ನಂಬರ್ ಮೂವತ್ತಾರು.
ಹಾ ಹಾ ಹಾ
ನಾವು ಇದೇ ಮಾಮೂಲಿ ರೈತರದು ಸೊಪ್ಪು ಸೆದೆ ಅದು ಇದು ಬೆಳ್ಕೊಂಡು ನೋಡಿ ಈ ಥರ ಮಾಡ್ಕೊಂಡಿದ್ದೀವಿ.
ಹಾ ಹಾ
ಭಾಳ ಸ್ವಲ್ಪ ನಮಗೂ ಪ್ರಾಬ್ಲಮ್, ಕಷ್ಟ ಸುಖ ಎಲ್ಲ ಭಾಳ.
ಹಾ.
ನೋಡಿ ಈ ಸೊಪ್ಪು ಪಾಲಕ್ ಅಂತ ಇದು.
ಅಣ್ಣ,
ಇವತ್ತು ನಾವು ಉಳುಮೆ ಮಾಡಿ ಬಿತ್ತಿದ್ರೆ ಇಪ್ಪತ್ತು ದಿವಸ ತಿಂಗಳಿಗೆ ಸೊಪ್ಪು ಬರುತ್ತೆ. ಅದರಲ್ಲೂ ಈ ಥರ ಹುಳ ಅವು ಇವು ತಿಂದು ಅಧ್ವಾನಾಗಿ ಇದು ನೋಡ್ರಿ. ಇವಾಗ ಹೋಗ್ಬೇಕು, ಔಷಧಿ ತರಬೇಕು, ಹೊಡಿಬೇಕು. ಮೋಡ ಆಗೈತೆ, ಮಳೆ ಬರಂಗಾಗೈತೆ ಎಲ್ಲ. ಅದ ಅಧ್ವಾನ ಆದ್ರೆ ನಮಗೆ ಕನಿಷ್ಠ ಪಕ್ಷ ಅಂದ್ರೆ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಲಕ್ಷಣ ಆಗುತ್ತೆ. ಹೆಂಗೋ ಒಂದು ರೂಪಾಯಿ ಎರಡು ರೂಪಾಯಿ ಸಿಕ್ಕಿದ್ರೆ ಡೈಲಿ ವೆಜ್ಜು ಖರ್ಚಿಗೆ ಜೀವನ ನಡೀತೈತೆ ಸರ್.
ಇದಕ್ಕಿಂತ ಮುಂಚೆ ಏನ್ ಮಾಡ್ತಿದ್ರಿ?
ಇದಕ್ಕಿಂತ ಮುಂಚೆ ಏನಿಲ್ಲ ಸರ್, ಇದೇ ರೈತರ ಜೀವನನೇ. ನಾವು ಮಾಮೂಲಿ ರಾಗಿ ಬೆಳೆಯೋದು, ಹತ್ತಿ ಹತ್ತಿ ಮೆಣಸಿನ್ಕಾಯಿ ಅವು ಇವು ಬೆಳಿತಿದ್ವಿ.
ಹಾ ಹ್ಮ್ ಹಾ ಹಾ
ಈಗ ನಾವು ಬೆಳೆಯೋ ಬೆಳೆಗೆ ಸರಿಯಾದ ಇದು ಬೆಲೆ ಸಿಗದೆ ನಾವು ಸುಮ್ಮನೆ ಆಗ್ಬಿಟ್ಟು ಇವಾಗ ಅಡಿಕೆ ಇಕ್ಬಿಟ್ಟು ಈ ತರ ಸೊಪ್ಪು ಇದು ಮಾಡ್ಕೊಂಡು ಡೈಲಿ ಖರ್ಚಿಗೆ ಮಾಡ್ಕೊಂಡು ಆರಾಮಾಗಿ ಇದೀವಿ.
ಹಾ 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 ಹಾ. ಇದು ಎಷ್ಟು ದಿನಕ್ಕೆ ಬರುತ್ತೆ?
ಇದು ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ತಿಂಗಳೊಳಗೆ ಬರುತ್ತೆ ಸರ್ ಇದು.
ಹಾ ಆ, ಇದು ಯಾವ ಸೊಪ್ಪು? ಪಲ್ಕನಾ ಇದು?
ಇದು ಪಾಲಕ್.
ಪಾಲಕ್. ಮತ್ತೆ ಇದೊಂದೇನಾ ನೀವು ಹಾಕೋದು?
ಇಲ್ಲ, ನಾವು ಮೆಂತೆ, ಕೊತ್ತಂಬರಿ ಕೊತ್ತಂಬರಿ ಐತೆ, ಮೆಂತೆ, ಪಾಲಕ್ಕು, ಸಬ್ಬಾಕ್ಸಿ, ಕೊಯ್ಯರ್ವೆ, ದಂಟು ಅವೆಲ್ಲ ಬೆಳಿತೀವಿ.
ಹಾ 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 ಹಾ. ಇದು ಎಷ್ಟು ದಿನಕ್ಕೆ ಒಂದ್ಸತಿ ನೀರ್ ಬಿಡ್ತೀರಾ, ಹೆಂಗೆ?
ಒಂದು ತ್ರೀ ಡೇಸ್ ಇಂದ ಫೋರ್ ಡೇಸ್ ಒಳಗೆ ನೀರು ಬಿಡಬೇಕು.
ಹಾ
ಒಂದ್ ಒಂದ್ ಸತಿಗೆ ಒಂದ್ ಸತಿ ಇವತ್ತು ನೀರು ಹಾಯಿಸಿದ್ರೆ ಮೂರ್ ದಿವಸ ನಾಲ್ಕು ದಿವಸ ಬಿಡಂಗಿಲ್ಲ.
ಹಾ ಹಾ. ಇದು
ಇದಕ್ಕೆ ಬಿಸಿಲು ಜಾಸ್ತಿ ಇರಂಗಿಲ್ಲ, ಶೀತನೂ ಜಾಸ್ತಿ ಇರಂಗಿಲ್ಲ.
ಹಾ. ಈ ರೋಗ ಗೀಗ ಏನನ?
ರೋಗ ಇದೆ ಸರ್, ನೋಡಿ ಎಲ್ಲ ಹುಳ ತಿಂತವೆ. ಈ ತರ ಬಂದ್ರೆ ಅದು ಸ್ವಲ್ಪ ಬರಲ್ಲ.
ಹಾ ಹಾ
ಇವಾಗ ನಾವು ಹೋಗಿ ಇದಕ್ಕೆ ಮೆಡಿಸಿನ್ ಅವೆಲ್ಲ ತೋರಿಸಿ ತಗೊಂಬಂದು ಈಗಿಂದ ಈಗಲೇ ಮಾಡಿದ್ರೆ ಕಷ್ಟಪಟ್ರೆ ಲಾಭ ಐತೆ.
ಹಾ ಹಾ ಹಾ. ಅದೇ ಒಂದು ಸಿವುಡಿಗೆ ಹೆಂಗ್, ಯಾವ ತರ ಮಾಡ್ತೀರಾ ನೀವು ಒಂದು ಸಿವುಡಿಗೆ?
ಅಂದ್ರೆ ಅದು ನಮಗೆ ಮಾರ್ಕೆಟ್ ರೇಟ್ ಹೆಂಗಿರುತ್ತೋ ಹಂಗೆ daily wage two rupees three rupees five ರುಪೀಸ್ವರೆಗೂ ಇರುತ್ತೆ.
ಹಾ ಹಾ ಹಾ
ನಾವು ಇಲ್ಲಿಂದ ಕಿತ್ಕೊಂಡೋಗಿ ಕೂಲರ್ಗೆ ಹಾಕಿ ತೊಳೆದು ಪೆಟ್ರೋಲು ಖರ್ಚು ಎಲ್ಲ ಹೋದ್ರೆ ನಮಗೆ ಒಂದು ರೂಪಾಯಿ ಸಿಗುತ್ತೆ ಸರ್.
ಹಾ ಹಾ. ಆ, ಒಂದು ಒಂದು ಇದಕ್ಕೆ ಎಷ್ಟು ಸೀವುಡ್ ತಗೊಂಡು ಹೋಗ್ತೀರಾ ಮಾರ್ಕೆಟಿಗೆ ಒಂದು?
ಒಂದು ಐನೂರು ಶೂಟ್ ತೊಗೊಂಡು ಹೋಗ್ಬೋದು ಡೈಲಿ.
ಹಾ, ಅಂದ್ರೆ ಅಲ್ಲಿ ಮಾರ್ಕೆಟ್ ಹೆಂಗ್ ನಡೆಯುತ್ತೋ ಆ ತರನಾ ನಿಮ್ಗೆ?
ಐನೂರು. ಹಾಂ, ಮಾರ್ಕೆಟ್ ಏನು ನಡೀತೈತೋ ಆ ಥರ.
ನೀವು ಹಳ್ಳಿ ಮೇಲೆ ಹೋಗಲ್ಲ?
ಇಲ್ಲ, ನಾವು ಹಳ್ಳಿ ಮೇಲೆ ಏನು ಹೋಗಲ್ಲ ಸರ್, ನಾವು ಮಾರ್ಕೆಟು ಹೋಲ್ಸೇಲ್ ಡೀಲರ್ಸ್ ನಾವು.
ಹಾ, ಇದು ಬರೇ ಒಂದೇ ಕಾಣಿಸ್ತಿದೆಯಲ್ಲ ಇಲ್ಲಿ?
ಇಲ್ಲ, ಮುಂದೆ ಕೊತ್ತಂಬರಿ ಐತೆ, ಆ ಕಡೆ ಪಾಲಕ್ ಐತೆ.
ಹಾ.
ಬನ್ನಿ ಕೊತ್ತಂಬರಿ ನೋಡೋಣ.
ಆ, ಇದು ಅಂದ್ರೆ ಈಗ ರೈತರಿಗೆ ಬೆಳಿಬಹುದಾ? ರೈತರು ಬೆಳಿಬಹುದಾ? ಈ
ರೈತರು ಬೆಳಿಬೋದು ಸರ್, ಆದ್ರೆ ಎಲ್ಲರೂ ಮಾಡಕ್ ಆಗಲ್ಲ ಇವು.
ಹಾ.
ಇದಕ್ಕೆ ಬಹಳ ಹುಷಾರಾಗಿ ಮಾಡಂಗಿದ್ರೆ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಎಲ್ಲರೂ ಬೆಳೆಯೋದು ಸ್ವಲ್ಪ ಕಷ್ಟನೇ.
ಹಾ. ಹಾ.
ಸೊಪ್ಪು ಬೆಳೆಯೋದಂದ್ರೆ ಸಣ್ಣ ಮಕ್ಕಳು ಬೆಳೆದಂಗ್ ಬೆಳಿಬೇಕು.
ಹಾ.
ಇವೆಲ್ಲ ಸಣ್ಣ ಬೆಳೆ ಇವು.
ಹಾ ಹಾ ಒಂದ್ ತಿಂಗಳಿಗೆ ಬರುತ್ತೆ ಇವು?
ಹಾ, ಒಂದ್ ತಿಂಗಳು ಇಪ್ಪತ್ತು ಇಪ್ಪತ್ತೈದು ದಿವಸ ತಿಂಗಳೊಳಗೆ ಬರುತ್ತೆ ಸರ್ ಇದು.
ಹಾ, ಅಂದ್ರೆ ಒಂದು ತಿಂಗಳಿಗೆ ಎಷ್ಟು ನಿಮ್ದು ಆದಾಯ ಬರ್ಬೋದು ಒಂದು ತಿಂಗಳಿಗೆ?
ಏನ್ ಡೈಲಿ ಒಂದೂವರೆ ಎರಡು ಸಾವಿರ ರೂಪಾಯಿ ಬರ್ಬೋದು ಸರ್ ಡೈಲಿ.
ಹಾ, ನಿಮ್ದು ಪೆಟ್ರೋಲ್ ಖರ್ಚು?
ನಮ್ಮವೆಲ್ಲ ಡೈಲಿ ವೇಜು. ಪೆಟ್ರೋಲ್ ಖರ್ಚು ಇನ್ನೂರು ಮುನ್ನೂರು ಐನೂರು ರೂಪಾಯಿ ಡೈಲಿ ಖರ್ಚು ಹೋದ್ರು ನಮಗೆ ಒಂದ್ ಸಾವಿರ ಒಂದೂವರೆ ಸಾವಿರ ಉಳಿತೈತೆ ಡೈಲಿ.
ಹಾ. ಹಾ ಹಾ.
ನೋಡಿ ಇದು ಕೊತ್ತಂಬರಿ.
ಹಾ, ಒಂದು ತಿಂಗಳಿಗೆ ಒಂದು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ದುಡಿಬಹುದು.
ಹಾ, ದುಡಿಬೋದು ಕರೆಕ್ಟಾಗಿ ಬಂದ್ರೆ.
ಹ್ಮ್ ಎಷ್ಟು ಬಂದ್ರೆ.
ಹೋದ್ರೆ ಅಷ್ಟೇ ಹೋಗ್ತಾವ್.
ಹಾ. ಅಂದ್ರೆ ಇದು ಟೈಮ್ ಯಾವ ಟೈಮಿಗೆ ಆಗ್ಬೇಕು? ಏನು ಮಳೆಗಾಲ ಚಳಿಗಾಲ?
ಹಣ ಸೊಪ್ಪು ಬೆಳೆಯಕ್ಕೆ ಟೈಮ್ ಏನಿಲ್ಲ.
ಹಾ.
ಅಂದ್ರೆ ಬೇಸಿಗೆಗೂ ಬರಲ್ಲ, ಚಳಿಗೂ ಬರಲ್ಲ, ಮಳೆಗೂ ಬರಲ್ಲ.
ಹಾ. ಹಾ.
ಅದಕ್ಕೆ ನಾವು ಏನ್ ತಕ್ಕಂತೆ ಅದಕ್ಕೆ ಆಹಾರ ನಾವು ಕೊಡಬೇಕು, ಆ ತರ ಕೊಟ್ರೆ ಮಾತ್ರ ಉಳಿತೈತಿ, ಇಲ್ಲ ಅಂದ್ರೆ ಉಳಿಯಲ್ಲ ಸರ್.
ಹಾ. ಹಾ. ಏ ನೀವು ಒಬ್ರೇ ಮೇಂಟೈನ್ ಮಾಡ್ತೀರಾ ಏನು?
ಇಲ್ಲ, ನಾವು ಒಬ್ರೇ ಮಾಡೋದು.
ಹೌದಾ?
ಹ್ಮ್ ನಮ್ಮ ತಾಯಿ ಅವರಿದ್ದಾರೆ, ನಮ್ಮ ತಾಯಿ ನಮ್ಮ ಜೊತೆ ಇದ್ಕೊಂಡು ನಾವೇ ಮಾಡ್ಕೊಂತೀವಿ, ಮನೆಯವರೇ ಮಾಡ್ಕೋಬೋದು.
ಹಾ. ಹಾ.
ನಮ್ಮ ಅಡಿಕೆ ಗಿಡ ನೋಡ್ಕೊಂಡು ನಮ್ಮ ಹೊಲದಲ್ಲಿ ನಾವೇ ಕೆಲಸ ಮಾಡ್ಕೊಂಡು ಇನ್ನೊಬ್ಬರ ಹತ್ರ ಹೋಗ್ದಂಗೆ ನಾವು ಮಾಡ್ಕೊಂಡಿದೀವಿ ಸರ್.
ಹಾ. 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 ಈ ಅಡಿಕೆ ತೆಂಗು ಆಯ್ತಾ?
ತೆಂಗು ಆ ಕಡೆ ಇದೆ, ಅಡಿಕೆ ಬೆಳೆ ಒಂದೈತೆ.
ಹಾ ಹಾ. ಒಟ್ನಲ್ಲಿ ಆರಾಮಾಗಿ ಮಾಡ ಮಾಡಿದ್ರೆ.
ಹಾ, ನಾವು ಮಾಡ್ದಂಗೆ ಐತೆ ಸರ್ ಇದ್ರಾಗ.
ಹಾ.
ನಾವ್ ಹೆಂಗ್ ಮಾಡ್ತೀವೋ ಹಂಗೆ. ನೋಡಿ ಕೊತ್ತಂಬರಿ ಚೆನ್ನಾಗ್ ಬಂದೈತಿ ಇವಾಗ. ಇದೇ ಮಳೆ ಬಂದ್ರೆ ಏನು ಇರಲ್ಲ, ಹೋಗುತ್ತೆ ಎಲ್ಲ ಕಂಪ್ಲೀಟ್.
ಹೌದು.
ಬಿಸಿಲು ಬಂದ್ರೆ ಹೋಗುತ್ತೆ ಎಲ್ಲ.
ಹಾ. ಹಾ, ಸೊ ಕ್ಲೈಮೇಟಿಗೆ ಸೆಟ್ ಆಗ್ಬೇಕು.
ಹಾ, ಕ್ಲೈಮೇಟ್ ತಕ್ಕಂತೆ ನಾವು ಔಷಧಿ ಗೊಬ್ಬರ ಕೊಟ್ಕೊಂಡು ರೆಡಿ ಮಾಡ್ಕೋಬೇಕು.
ಹಾ.
ಮತ್ತೆ ಈಗ ಈಗ ಗಾಳಿ ವಾತಾವರಣ ಸರಿ ಇಲ್ಲ ನಮಗೇನು ಮಾಮೂಲಿ ಈ ಈ ಕಲರ್ ಬರಬೇಕು ಕೊತ್ತಂಬರಿ.
ಹಾ. ಹಾ. ಈ ಗ್ರೀನ್ ಕಲರ್ ಬರಬೇಕು.
ಹಾ, ಬ್ಲಾಕ್ ಕಲರ್ ಈ ತರ ಬರಬೇಕು.
ಹಾ.
ಇವಾಗ ಬರ್ತಾ ಬರ್ತಾ ಎಲ್ಲೋ ಆಗ್ತಾ ಬರ್ತಾ ಇದೆ ನೋಡಿ.
ಹೌದೌದು.
ಕ್ಲೈಮೇಟಿಗೆ ವಾತಾವರಣಕ್ಕೆ ಚೇಂಜ್ ಆಗ್ತಾ ಇದೆ ಇದು.
ಹಾ.
ಇವಾಗ ಆಲ್ರೆಡಿ ಇದು ಕೀಳಕ್ ಬಂದಿದೆ, ಇನ್ನೊಂದು ಹತ್ತು ದಿವಸ ಕೇಳ್ಬೋದು.
ಹಾ. ಅಂದ್ರೆ ಗೊಬ್ಬರ ಇದು ಎಷ್ಟು ದಿನಕ್ಕೆ ಒಂದ್ಸತಿ ಕೊಡ್ತೀರಾ? ಯಾವ ತರ ಕೊಡ್ತೀರಾ?
ಗೊಬ್ಬರ ಫಸ್ಟಿಗೆ
ನೀವು ಗೌರ್ಮೆಂಟ್ ಗೊಬ್ಬರ ಕೊಡ್ತೀರಾ ಏನು ಮಾಮೂಲಿ?
ಗೌರ್ಮೆಂಟ್ ಗೊಬ್ಬರನೇ ಕೊಡೋದು.
ಹಾ.
ಫಸ್ಟಿಗೆ ನಾವು ಏನು ಇದಕ್ಕೆ ಬೀಜ ಚೆಲ್ಬೇಕಾರೆ ಒಂದು ಚೀಲ ಹಾಕ್ತಿವಿ.
ಹ್ಮ್. ಹಾ.
ಆಮೇಲೆ ಹದಿನೈದು ದಿವಸ ಅಂದ್ರೆ ಚಿತ್ರೆ ಎಲ್ಲ ಅಂತ ಹಾಕುತ್ತೆ ಅದು.
ಹಾ. ಹಾ ಹಾ.
ಚಿತ್ರೆ ಎಲ್ಲ ಹಾಕ್ಬೇಕಾದ್ರೆ ಒನ್ ಟೈಮ್ ಕೊಡ್ತೀವಿ.
ಹಾ.
ಆಮೇಲೆ ಇವಾಗ ಕೀಳಾಕ್ ಬಂದೈತಾ, ಈಗ ಒಂದ್ ಟೈಮ್ ಕಿತ್ರೆ ಹತ್ತು ದಿವಸಕ್ಕೆ ಅದು ಕೀಳಾಕ್ ಬರುತ್ತೆ.
ಹಾ.
ಇವಾಗ ಈಗ ನಿನ್ನೆ ಕೊಟ್ಟಿದ್ದೀನಿ ನಾನು.
ಇದಕ್ಕೆ ಹ್ಮ್.
ಹಾ, ಇದಕ್ಕೆ ನಿನ್ನೆ ಕೊಟ್ಟಿದ್ದೀನಿ. ಇವಾಗ ಸ್ವಲ್ಪ ಔಷಧಿ ಸ್ಪ್ರೇ ಮಾಡಬೇಕು, ಎಲ್ಲೋ ಬರ್ತಾ ಇದೆ, ಬ್ಲಾಕ್ ಕಲರ್ ಬರ್ಬೇಕು ಅಂದ್ರೆ ಸ್ವಲ್ಪ ಸ್ಪ್ರೇ ಮಾಡ್ಬೇಕು ಇದಕ್ಕೆ.
ಹಾ. ಹಾ. ಹಾ ಹಾ ಹಾ.
ಅಣ್ಣ, ಇದು ನಿಮ್ಗೆ ಮಾರ್ಕೆಟ್ ಎಷ್ಟು ದೂರ ಇಲ್ಲಿಂದ, ಎಷ್ಟು ಕಿಲೋಮೀಟರ್ ಆಗ್ಬೋದು?
ಸರ್, ನಮಗೆ A P M C market ಬಂದು ಹಿರಿಯೂರು, ಇಲ್ಲಿಂದ ಒಂದು ಹದಿನೈದರಿಂದ ಹದಿನಾರು ಕಿಲೋಮೀಟರ್ ಇದೆ.
ಹಾ ಹಾ ಹಾ.
ಬೆಳಿಗ್ಗೆ ಎರಡು ಗಂಟೆಗೆ ಎದ್ದು ಹೋಗ್ಬೇಕು ನಾವು.
ಎರಡು ಗಂಟೆಗೆ?
ರಾತ್ರಿ ಎರಡು ಗಂಟೆ ಮಾರ್ಕೆಟು ನಾಲ್ಕು ಗಂಟೆಗೆ ಇರುತ್ತೆ.
ಹಾ
ಬೆಳಿಗ್ಗೆ ಎರಡು ಗಂಟೆ ಜಾವ ಎದ್ದು ನೈಟು ಎಲ್ಲ ನಾವು ಮುಖ ತೊಳ್ಕೊಂಡು ಸೊಪ್ಪು ಕಟ್ಕೊಂಡು ಎಲ್ಲ ಗಂಟು ಕಟ್ಕೊಂಡು ಬೈಕ್ನಾಗೆಲ್ಲ ರೆಡಿ ಮಾಡ್ಕೊಂಡು ಹಿರಿಯೂರು ಬೈಕಲ್ಲೇ ಹೋಗೋದು.
ಹಾ ಹಾ ಹಾ. ಓ, ಬೈಕ್ನೆಲ್ಲ ಹೋಗೋದು ನೀವು? ಹಾ ಹಾ
ಹಿರಿಯೂರಿಗೆ ಹೋಗುವಷ್ಟೊತ್ತಿಗೆ ಮೂರು ಗಂಟೆ ಆಗುತ್ತೆ.
ಹಾ.
ಮೂರು ಮೂರುವರೆಯಿಂದ ಅಲ್ಲಿ ಮಾಮೂಲಿ ಮಾರ್ಕೆಟ್ ಸ್ಟಾರ್ಟ್ ಆಗುತ್ತೆ ಸರ್. ಮಾಮೂಲಿ ಏಳುವರೆ ಎಂಟು ಗಂಟೆಗೆಲ್ಲ ಮನೆಗೆ ಬರ್ತೀವಿ ಬೆಳಿಗ್ಗೆ ಹೊತ್ತು.
ಇದು ಆ, ನೀವು ಒಬ್ಬರೇ ಹೋಗ್ತೀರಾ ಏನು ಜೊತೆಯಲ್ಲಿ ಯಾರಾದ್ರು? ಹಾ
ಇಲ್ಲ, ನಮ್ಮ ಊರು ಜನ ಏನಿದಾರೋ ಆಲ್ಮೋಸ್ಟ್ ಆಲ್ ಎಲ್ಲ ಭಾಳ ಜನ ಸೊಪ್ಪು ಬೆಳಿತೀವಿ.
ಹಾ ಹಾ
ಎಲ್ಲ ನಾವು ಯಾರು ಇವತ್ತು ಸೊಪ್ಪು ಬಂದೈತೆ, ಯಾರು ಕಿತ್ತಿರ್ತಾರೆ ಹುಡುಗರು ನೋಡ್ಕೊಂಡು ಎಲ್ಲ ಒಂದ್ ಸತಿ ಕಾಲ್ ಮಾಡ್ಕೊಂಡು ಎಲ್ಲ ಗಾಡಿ ಒಂದೇ ಸತಿ ಹೋಗ್ತೀವಿ ಜೊತೆಯಲ್ಲಿ ಇದ್ರೆ.
ಹಾ ಹಾ ಹಾ.
ಇಲ್ಲ ಅಂದ್ರೆ ನಾವು ಒಬ್ಬರೇ ಹೋಗ್ಬೇಕಾಗುತ್ತೆ. ಏನು ಬೆಳೆದ ಮೇಲೆ ಬಿಡಕ್ಕಾಗಲ್ಲ, ಹೋಗ್ಲೇಬೇಕು.
ಹೌದು. ಹಾ ಹಾ. ಶಿವಡು ಯಾವ ತರ ಕಟ್ತೀರಾ, ಯಾವ ತರ?
ಸರ್, ಸೇವುಡ್ ಯಾವ ತರ ಕಟ್ಟೋದಂದ್ರೆ ಬನ್ನಿ ಇಲ್ಲಿ ತೋರಿಸ್ತೀನಿ ಮುಂದೆ.
ಹಾ. ಇವ್ರು ಯಾರು?
ಇವರು ನಮ್ಮ ಹುಡುಗರು ಮಕ್ಕಳು ಎರಡು, ಸೋನಿ ರಂಗಸ್ವಾಮಿ ಅಂತ ಇವರು.
ಹಾ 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 ಹಾ. ಓ, ಅಲ್ಲೇ ಕಟ್ಟಿದ್ದಾರೆ.
ಹಾ, ಕಟ್ಟಿದ್ದಾರೆ.
ಇವರು ನಿಮ್ ತಾಯಿನಾ?
ಹಾ, ಇವ್ರು ನಮ್ಮ ತಾಯಿ.
ಹ್ಮ್.
ನೋಡಿ, ಈ ತರ ಸೂಡ್ ಕಟ್ಟೋದು.
ಹಾ.
ಈ ತರ ಸೂಡ್ ಕಟ್ಟಿದ್ರೆ ನಾವು ನೂರ್ ನೂರ್ ಕಟ್ತೀವಿ.
ಹ್ಮ್. ಹಾ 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 ಹಾ.
ಒಂದೊಂದು ಗಂಟು ಒಂದೊಂದು ಗಂಟು ಯಾವ ತರ ಜೋಡ್ಸೋದಂದ್ರೆ ಇವು ನೋಡಿ, ಈ ತರ ಇದ್ ಮಾಡ್ಬಿಟ್ಟು ಈ ತರ ಮಾಡಿ ನಾವು ಈ ತರ ಇಟ್ಕೊಬೇಕು ನೀಟಾಗಿ ಅವನ್ನ. ಈ ತರ ಐದೈದು ತಗೊಂಡು ಈ ತರ ನಾವು ಜೋಡಿಸ್ಕೊಂತೀವಿ. ಈ ತರ ಜೋಡಿಸ್ಕೊಂಡು ಇದ್ರ ಮೇಲೆ ನಮಗೆ ಎಷ್ಟು ಬೇಕು, ನೂರು ಬೇಕು, ನೂರೈವತ್ತು ಬೇಕು, ಇನ್ನೂರು ಬೇಕು, ಈ ತರ ಜೋಡಿಸ್ಕೊಂಡ್ ಬರ್ತೀವಿ.
ಹ್ಮ್ ಹ್ಮ್. ಹಾ
ಅದಾದ್ಮೇಲೆ ಇದರಿಂದ ಕಟ್ಟಿ ಹಂಗೆ ಬೈಕಲ್ಲಿ ಇಟ್ಕೊಂಡು ತೊಳಿಬೇಕು.
ಹಾ ಹಾ.
ಇದು ಹ್ಮ್ ಇದು ನಾವು ಕಟ್ಟಿ ಎಲ್ಲ ಆದ್ಮೇಲೆ ಸೊಪ್ಪು ಕಿತ್ತಾದ್ಮೇಲೆ ಬೇರೆ ಸೂಡು ಕಟ್ಟಿ ಎಲ್ಲ ನಮ್ದು ಇಷ್ಟು ಅಂತ ನಮಗೆ ಅವರೇಜ್ ಮುಗೀತೈತಲ್ಲ, ಮುನ್ನೂರು ನಾನ್ನೂರು ಐನೂರು ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಮಾರಕ್ಕೆ ಅಷ್ಟು.
ಇದನ್ನ ತೊಳಿಬೇಕಾ? ಹಾ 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 ಹಾ.
ಮಧ್ಯಾಹ್ನ ತಗೊಂಡೋಗಿ ಕೆರೆಯಲ್ಲಿ, ಇಲ್ಲಾಂದ್ರೆ ನಮ್ಮ ಮೋಟ್ರಲ್ಲಿ ನೀರು ಬಂದ್ರೆ ಕರೆಂಟ್ ಇದ್ರೆ ನಾವೆಲ್ಲ ತೊಳ್ಕು ವ್ಯವಸ್ಥೆ ಮಾಡ್ಕೊಂಡು ಈ ತರ ಕಟ್ಟಿ ಜೋಡಿಸಿ ಇಟ್ಕೊಂತೀವಿ.
ಅಣ್ಣ, ಒಂದು ಕಟ್ಟಿಗೆ ಅಂದ್ರೆ ಒಂದು ಸಿವುಡಿಗೆ ನಿಮಗೆ ಮಾರ್ಕೆಟ್ ಅಲ್ಲಿ ಎಷ್ಟು ಸಿಕ್ಕಿದ್ರೆ ನಿಮಗೆ ಲಾಭ ಅಂದ್ರೆ?
ಹಾ, ನಮಗೆ ಕನಿಷ್ಠ ಪಕ್ಷ ಐದು ರೂಪಾಯಿ ಸಿಕ್ಕಿದ್ರೆ ನಮಗೇನು ಲಾಸ್ ಆಗಲ್ಲ.
ಲಾಸ್ ಆಗಲ್ಲ,
ಒಂದ್ ರೂಪಾಯಿ ಎರಡು ರೂಪಾಯಿ ಅಂದ್ರೆ ನಮಗೇನು ಸಿಗಲ್ಲ.
ಲಾಸೆ.
ಹಾ, ಮಿನಿಮಮ್ ನಮಗೆ ಫೈವ್ ರುಪೀಸ್ ಅಂತೂ ಬರಲೇಬೇಕು.
ಹಾ, ಇವಾಗ ಅಲ್ಲೇ ನೀವು ಮಾರ್ಕೆಟಿಗೆ ಹಾಕ್ತಿದ್ದೀರಾ?
ಹ್ಞೂ, ಇವಾಗ ಅಲ್ಲಿ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಹಾ
ಇವಾಗ ಮೂರು ರೂಪಾಯಿ ನಾಲ್ಕು ರೂಪಾಯಿ ಇದೆ ಅಂತೆ.
ಹಾ ಹಾ ಹಾ.
ಪರವಾಗಿಲ್ಲ, ಇಷ್ಟು ಸಿಕ್ಕಿದ್ರು ಹೆಂಗೋ ಪರವಾಗಿಲ್ಲ.
ಅಂದ್ರೆ ರೈತರು ಮಾಡ್ಬೋದಾ?
ಹಾ, ರೈತರು ಹೆಂಗೋ ಮಾಡ್ಬೋದು. ಇವೆಲ್ಲ ಸಣ್ಣ ಬೆಳೆ, ಆದ್ರೆ ಮಾಡೋದ್ ಕಷ್ಟ.
ಹ್ಮ್. ಹಾ.
ನಾವು ಅದು ಕ್ಲೈಮೇಟ್ ತಕ್ಕಂತ ಹುಷಾರಾಗಿ ಮಕ್ಕಳು ನೋಡ್ಕೊಂಡಂಗ್ ನೋಡ್ಕೊಂಡು ಮಾಡ್ಕೋಬೇಕು ಸರ್.
ಸರಿ ಅಣ್ಣ.
ಅದಕ್ಕೆ ಗೊಬ್ಬರ, ಕಳೆ, ಮಳೆ, ಅದಕ್ಕೆ ಎಷ್ಟು ವ್ಯವಸ್ಥೆ ಐತೆ.
ಹಾ ಹಾ.
ಕಷ್ಟ. ಮನೆ ಮಕ್ಕಳೆಲ್ಲ ಸಾಯ್ಬೇಕು, ವ್ಯವಸಾಯ, ಮನೆ ಮಕ್ಕಳೆಲ್ಲ ಸಾಯ.
ಹಾ.
ನೋಡಿ, ಹೊಲ್ದಾಗೆ ಊಟ ತಿಂಡಿ ನಾವೆಲ್ಲ ಮನೆ ಬಿಟ್ಟು ಇದ್ ಮಾಡಕ್ ಆಗಲ್ಲ.
ಹಾ.
ನಮ್ದು ಏನಿದ್ರು ಇಲ್ಲೇ ಕಾಡ್ ಕಾಡಲ್ಲೇ ಜೀವ- ಜೀವನ.
ಅಣ್ಣ, ನಿಮ್ಮೂರು ಇಲ್ಲಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದ ಏನು?
ಹಾ, ಇ- ಇದೆ ನಮ್ಮೂರು.
ಹಾ.
ಇದೆ ಮ್ಯಾಕನಹಳ್ಳಿ ತಾಂಡ ಅಂತ.
ಹಾ ಹಾ.
ನಾವು ಎಸ್ ಸಿ ಲಂಬಾಣಿಸ್.
ಹಾ. ಇಲ್ಲಿ ನೀರಿನ ಸಮಸ್ಯೆ ಏನಿಲ್ಲ ಅಣ್ಣ?
ನೀರಿಂದ ಏನ್ ಸಮಸ್ಯೆ ಇಲ್ಲ ನಮಗೆ. ಇಲ್ಲೇ ವಿವಿಪುರ ಹತ್ರ ಇದೆ.
ಹಾ, ಡ್ಯಾಮು.
ಇಲ್ಲಿ ವಾಣಿವಿಲಾಸ್ ಜಲಾಶಯ ನಮಗೆ ಹತ್ರ.
ಹಾ ಹಾ.
ನಮ್ಗೆ ಇಲ್ಲೇ ನೀರ್ ಹಾದೋಗುತ್ತೆ.
ಹಾ.
ಸ್- ಅಂದ್ರೆ ಮೊದ್ಲು ಇತ್ತು, ಮುಂಚೆ ಒಂದು ಮೂರು ವರ್ಷ ಬಹಳ ಸಮಸ್ಯೆ ಆಗಿತ್ತು.
ಹಾ. ಹಾ. ಹಾ.
ಈಗೇನ್ ತೊಂದ್ರೆ ಇಲ್ಲ. ಈಗ ವರ್ಷಕ್ಕೊಂದ್ಸತಿ ಕೋಡಿ ಬೀಳುತ್ತೆ.
ಹಾ.
ನೀರಿಂದ ಏನ್ ಅಭಾವ ಇಲ್ಲ. ಬೋರ್ಗಳಿದಾವೆ.
ಹಾ.
ನೀರಿಂದ ಏನ್ ಸಮಸ್ಯೆ ಇಲ್ಲ.
ಎಷ್ಟ್ ಎಷ್ಟು ಬೋರ್ ಇದಾವಣ್ಣ? ಎಷ್ಟು?
ನಮ್ಮ ಒಂದೇ.
ಒಂದು ಬೋರ್, ಒಂದೇ ಬೋರ್ ಮೇಂಟೈನ್ ಆಗುತ್ತಾ?
ಒಂದೇ ಎಕರೆ. ಒಂದೇ ಇರೋದು ಎಕರೆ, ಒಂದೇ ಎಕರೆ ಇರೋದು. ಹೊಲ ಜಾಸ್ತಿ ಏನಿಲ್ಲ ನಮ್ದು.
ಒಂದ್ ಎಕರೆ ಐತೆ.
ಒಂದೇ ಎಕರೆ ಇರೋದು.
ಹಾ.
ಒಂದು ಬೋರ್ ನಡೀತೈತೆ ನಮಗೆ.
ಮೇಂಟೈನ್ ಆಗುತ್ತಲ್ಲ?
ಹಾ,
ಹ್ಮ್.
ಒಂದೇ ಎಕರೆಲ್ಲೇ ನಾವು ಇಷ್ಟೆಲ್ಲ ಮಾಡ್ಕೊಂಡಿದೀವಿ. ಮನೆಗೆ ಒಂದ್ ಸ್ವಲ್ಪ ತೆಂಗಿನ ಗಿಡ ಇದೆ, ಅಡಿಕೆ ಗಿಡ ಕುಂಟ್ರಸ್ಕೊಂಡು ಅದ್ರಲ್ಲೇ ಸೊಪ್ಪು ತರಕಾರಿ ಆ ತರ ಮಾಡ್ಕೊಂತೀವಿ.
ಹಾ ಹಾ. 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 ಹಾ ಹಾ. ಸರಿ ಅಣ್ಣ.
ನೋಡಿ, ಇವಾಗ ಇದು ಮಾಡಿದ್ದೀನಿ.
ಹಾ.
ಇದು ಹಂಗೆ ಐತೆ ಖಾಲಿ.
ಅದೇ ಅದೇ ಬ್ಯಾಚ್ ವೈಸ್ ಮಾಡ್ಕೋಬೇಕಾ ಏನು?
ಹಾ, ಬ್ಯಾಚ್ ಬ್ಯಾಚು.
ಹಾ.
ಒಂದೇ ಸತಿ ಮಾಡಿದ್ರೆ ಕೀಳಕ್ಕಾಗಲ್ಲ, ಕಷ್ಟ ಆಗುತ್ತೆ, ಹೋಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ.
ಹಾ, ಹೌದು. ಹಾ ಹಾ.
ಇವಾಗ ಇದು ಕೀಳಕ್ ಬಂದೈತೆ, ನಾಳೆ ನಾಡ್ದು ಇದು ರೆಡಿ ಮಾಡಿ ಇದಕ್ಕೆ ವ್ಯವಸ್ಥೆ ಮಾಡಿದ್ರೆ ಇದು ಖಾಲಿ ಆಗೋದು ಅಷ್ಟೊತ್ತಿಗೆ ಇದು ಬರುತ್ತೆ.
ಹಾ. ಅಂದ್ರೆ ಬ್ಯಾಚ್ ವೈಸ್ ಮಾಡ್ಕೋಬೇಕು, ಒಂದೇ ಸತಿ ಹಾಕಿದ್ರೆ.
ಹಾ, ಬ್ಯಾಚ್ ಬ್ಯಾಚ್, ಒಂದೇ ಸತಿ ಹಾಕಕ್ ಆಗಲ್ಲ.
ಹಾ.
ಹಾಕಿದ್ರೆ ನಮಗೂ ಅದು ಇದಾಗಲ್ಲ.
ಮತ್ತೆ ಲೇಬರ್ ಪ್ರಾಬ್ಲಮ್ ಆಗುತ್ತೆ.
ಲೇಬರ್ ಲೇಬರ್ ಪ್ರಾಬ್ಲಮ್. ಆಮೇಲೆ ಸರ್ಟಿಫಿಕೇಶನ್ ನಾವು ತಗೊಂಡ್ ಹೋಗೋದು, ರಾತ್ರಿ ಹೊತ್ತು ಮಾಡೋದು, ಕೇಳೋದು, ಹೊತ್ಕೊಂಡು ಹೋಗೋದು ಕಷ್ಟ.
ಹಾ. ಹಾ.
ಆಮೇಲೆ ನಮ್ಮ ಹತ್ರ ವೆಹಿಕಲ್ಸ್ ಪ್ರಾಬ್ಲಮ್.
ಹಾ ಹಾ.
ನಮ್ಮ ಹತ್ರ ಇರೋದು ಒಂದೇ ಟೂ ವೀಲರ್ ಬೈಕ್ ಅಷ್ಟೇ, ಮೋಟರ್ ಸೈಕಲ್. ಬೇರೆ ವ್ಯವಸ್ಥೆ ನಮ್ಮ ಹತ್ರ ಏನಿಲ್ಲ.
ಹಾ.
ಹಂಗಾಗಿ ನಾವು ಎಷ್ಟು ಬೇಕೋ ಅಷ್ಟು ಮಾಡ್ಕೊಂತೀವಿ.
ಸರಿ.
ನಾವು ಇಲ್ಲಿ ಬೇರೆ ಕಾಡು ಸರಿಯಾಗಿಲ್ಲ ವ್ಯವಸ್ಥೆ.
ಹಾ.
ಏನೋ ಇಷ್ಟ ಅಷ್ಟಿಗೆ ನಾವು ಮಾಡ್ಕೊಂತೀವಿ ಸರ್.
ಅಣ್ಣ, ಇದು ಒಂದ್ ಎಕರೆಗೆ ಎಷ್ಟು ಬೀಜ ಚೆಲ್ತೀರಾ?
ಸರ್, ಎಕರೆಗೆ ಬಂದರೆ ಜಾಸ್ತಿ ಆಗುತ್ತೆ ಅದು.
ಹಾ.
ಎಕರೆಗಂತ ನಾವು ಇವಾಗ ಏನು ಇದು ಒಂದು ಗೆದ್ದೆ ಚೆಲ್ಲಿದ್ದೀವಿ, ಇದು ನೈನ್ ಕೆ ಜಿ ಬೀಜ, ಒಂಬತ್ತು ಕೆ ಜಿ ಒಂಬತ್ತು ಕೆ ಜಿ ಪಾಲಕ್ ಇದು.
ಹಾ. ಹಾ. ಒಂಬತ್ತು ಕೆಜಿ. ಹಾ ಹಾ.
ಅದೇ ಮೆಂತೆ ಕೊತ್ತಂಬರಿ ಆದರೆ ಜಾಸ್ತಿ ಹಿಡಿತೈತೆ.
ಹಾ ಹಾ.
ಯಾಕಂದ್ರೆ ಅವು ಇಷ್ಟು ಈ ಥರ ಬರಲ್ಲ.
ಹಾ.
ಅವು ಇವು ಸ್ವಲ್ಪ ತೆಳ್ಳಗೆ ತೊಗೊಳುತ್ತೆ ಬೀಜ, ಅವು ಸ್ವಲ್ಪ ಜಾಸ್ತಿ ತೊಗೊಳ್ತಾವೆ.
ಹಾ. ಹಾ ಹಾ.
ನಾವು ಎಕರೆ ಎಲ್ಲ ಒಂದೇ ಸತಿ ಮೇಂಟೈನ್ ಮಾಡೋಕೆ ಕಷ್ಟ.
ಹಾ.
ಹಂಗಾಗಿ ಏನು ಒಂದು ಕಾಲು ಕಾಲು ಎಕರೆ ಒಂದು ಗೆದ್ದೆ ಆ ಥರ ಮಾಡ್ಕೋಬೇಕು.
ಹಾ. ಕುಂಟೆ ಲೆಕ್ಕದ ಮೇಲೆ.
ಕುಂಟೆ ಲೆಕ್ಕದಲ್ಲಿ ಮಾಡ್ಕೋಬೇಕು ನಾವು.
ಹಾ.
ಇದು ಒಂಬತ್ತು ಕೆ ಜಿ ಬೀಜ ಸರ್ ಇದು.
ಇದು ಕೆಜಿ ಬೀಜ ಹೆಂಗಣ್ಣ ಕೆಜಿ?
ಬೀಜ ನೂರ ಐವತ್ತು ರೂಪಾಯಿ ಕೆ ಜಿ, ಒಂದು ಕೆ ಜಿ.
ಒಂದ್ ಕೆಜಿ. ಹ್ಮ್ ಹ್ಮ್.
ಗೊಬ್ಬರ ಎಲ್ಲ ರೇಟು.
ಹಾ.
ಬೀಜ ನೂರೈವತ್ತು ರೂಪಾಯಿ ಕೆ ಜಿ ಇದೆ.
ಹಾ.
ಇವಾಗ ಬೇರೆ ಪಾಕೆಟ್ ಬೀಜ ಬರ್ತಾ ಇದೆ, ಅವು ಸ್ವಲ್ಪ ರೇಟ್ ಇದೆ.
ಹಾ. ಹಾ ಹಾ.
ಇವೆಲ್ಲ ಇವಾಗೆಲ್ಲ ಅವೇ ತರ್ತಾ ಇರೋದು.
ಹಾ.
ಪಾಕೆಟ್ ಬೀಜ ಇವಾಗ ಇನ್ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ, ಮುನ್ನೂರು ರೂಪಾಯಿ ತನಕ ನಡೀತಾ ಇದೆ ಈಗ ಒಂದು ಕೆ ಜಿಗೆ.
ಹಾ. ಹಾ.
ಇವಾಗ ಅವು ಪರವಾಗಿಲ್ಲ, ಇವಾಗ ನಮಗೆ ಇಳುವರಿ ಚೆನ್ನಾಗಿ ಕೊಡ್ತಾ ಇದೆ ಅದು.
ಹಾ.
ಇವಾಗ ಕೊತ್ತಂಬರಿ ತೋರಿಸಿದ್ನಲ್ಲ, ಅದು ಪಾಕೆಟ್ ಬೀಜ seven hundred one one K G ಅದು.
ಹಾ. ಅದೆಷ್ಟು ಅದು ಕೊತ್ತಂಬರಿ?
ಏಳ್ನೂರು ರೂಪಾಯಿ ಕೆ ಜಿ ಅದು.
ಏಳ್ನೂರು ರೂಪಾಯಿ ಕೆ ಜಿ.
ಏಳ್ನೂರು ರೂಪಾಯಿ ಒಂದು ಕೆ ಜಿ ಪಾಕೆಟ್ ಅದು.
ಹಾ.
ಇದು ಮಾತ್ರ ನೂರೈವತ್ತು ಇನ್ನೂರು ರೂಪಾಯಿ ಇದೆ ಅದು.
ನೂರೈವತ್ತು.
ಮೆಂತೆ ಬಂದ್ಬಿಟ್ಟು ಇನ್ನೂರು ರೂಪಾಯಿ ಕೆ ಜಿ ಪಾಕೆಟು ಅದು.
ಹಾ ಹಾ.
ಮೆಂತೆ ಇನ್ನ ತಗೊಂಡ್ ಬಂದಿಲ್ಲ ನಾನು, ಇದಕ್ಕೆ ವ್ಯವಸ್ಥೆ ಮಾಡಿದಾಗ ತರ್ತೀನಿ ನಾಳೆ ನಾಡ್ದು.
ಹಾ. ಹಾ.
ಮೆಂತೆ ಅದು ಮೇಲ್ಗಡೆ ಹಾಕಿದೆ, ಖಾಲಿ ಆಯ್ತು. ಅದು ಬಿಟ್ರೆ ಇಲ್ಲಿ ನೋಡ್ರಿ ಕಿರಕ್ಸಾಲೆ ಇದೆ ಮುಂದೆ
ಎಲ್ಲಿ?
ನೋಡಿ, ಇದು ಕಿರಕ್ಸಾಲೆ ಇದು.
ಇದು.
ಇದು ಕಿರಕ್ಸಾಲೆ ಸೊಪ್ಪಿದು.
ಹಾ, ಇದನ್ನು ಬೀಜನಾ ಇದು?
ಹಾ, ಇದು ಬೀಜ, ಎಲ್ಲ ಬೀಜನೇ ಬರೋದು. ಇದು ಬಂದ್ಬಿಟ್ಟು ಮೆಂತೆ.
ಹಾ. ಹಾ. ಇವು ರೇಟ್ ಅಣ್ಣ, ಬೀಜದ ರೇಟು?
ಇವೆಲ್ಲ ಸೇಮ್ ಇರ್ತವೆ.
ಹಾ.
ಇನ್ನೂರು ರೂಪಾಯಿ ಅವರೇಜ್, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಇದೆ.
ಹಾ. ಹಾ.
ಇದು ಮೆಂತೆ ಇದು.
ಹಾ ಹಾ.
ಇದು ಕಿರಕ್ಸಾಲೆ ಇದು.
ಇಲ್ಲಿ ಲೇಬರ್ ಚಾರ್ಜ್ ಹೆಂಗಣ್ಣ, labour charge?
Labour charge five hundred daily, ಐನೂರು ರೂಪಾಯಿ ಕೂಲಿ ಹೆಣ್ಮಕ್ಳು.
ಐನೂರು ರೂಪಾಯಿ ಒಂದಿನಕ್ಕೆ. ಹಾ. ಜಾಸ್ತಿ ಹಾಕೊಂಡ್ರೆ ಲೇಬರ್ ಬೇಕಾಗುತ್ತೆ.
ಹಾಂ, ಲೇಬರ್ ಬೇಕಾಗುತ್ತೆ.
ಹಾ.
ಆಮೇಲೆ ನಮಗೆ ಸಾಕ್ಸಾಕೆ ನಮಗೆ ವ್ಯವಸ್ಥೆ ಕರೆಕ್ಟ್ ಇಲ್ಲಲ್ಲ ಸರ್.
ಹಾ ಹಾ ಹಾ.
ಹಾಂ
ಅದಕ್ಕೆ ನೀವು ಮತ್ತೆ ನಿಮ್ಮ ತಾಯಿ ಇಬ್ಬರೇ ಮೇಂಟೈನ್ ಮಾಡ್ತೀರ?
ಹಾಂ ಹಾಂ ನಾವಿಬ್ಬರೇ ಮನೆಯವರೇ ಮೇಂಟೈನ್ ಮಾಡ್ತೀವಿ.
ಹಾ.
ನೋಡಿ, ಇದೆಲ್ಲ ಆಯ್ತು ಅಂದರೆ ಇಲ್ಲಿ ರೆಡಿ ಆಗಿದೆ ಬೇರೆ ವ್ಯವಸ್ಥೆಗೆ.
ಹಾ ಹಾ. ಇದು ಇದು ಮುಗಿದ್ಮೇಲೆ ನೆಕ್ಸ್ಟ್ ಇದಕ್ಕೆ.
ಹಾಂ, ಇದು ಖಾಲಿ ಆಯ್ತು ಅಂದರೆ ಇದಕ್ಕೆ ಮಾಡ್ತೀವಿ.
ಹಾ.
ಈ ಥರ ರೆಡಿ ಮಾಡಿ ಬಿಟ್ಕೋಬೇಕು ನಾವು. ಈ ಥರ ರೆಡಿ ಮಾಡಿ ಬಿಟ್ಕೊಬಿಟ್ರೆ ಇದು ಆಗಕ್ಕೆ ಮುಂಚೆ ಇದನ್ನು ರೆಡಿ ಮಾಡ್ಕೋಬೇಕು.
ಇದು ಒಂದು ಹಂತಕ್ಕೆ ಕೀಳೋ ಹಂತಕ್ಕೆ ಕೊಯ್ಲಿಗೆ ಬಂದಾಗ ಅದನ್ನು.
ಬಂದಾಗ ಇದು ರೆಡಿ ಮಾಡ್ಕೊತೀವಿ. ಇದು ರೆಡಿ ಮಾಡ್ಕೊಂಡ ತಕ್ಷಣ ಅದು ಖಾಲಿ ಆಗ್ತಿದ್ದಂಗೆ ನಮಗೆ ಇದು ಬರುತ್ತೆ.
ಹಾ ಹಾ.